CT Ravi ಕೂಡ ಈ ಷಡ್ಯಂತರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ್ದಾರೆ. ಷಡ್ಯಂತರ ನಡೆದಿದೆ ಅನ್ನೋದಂತೂ ಪ್ರಾಥಮಿಕ ತನಿಖಾ ವರದಿಯ ಅಂಶಗಳ ಮೂಲಕ ಸಾಬೀತಾಗ್ತಿದೆ. ಆದ್ರೆ ಈ ಷಡ್ಯಂತರ ಆಗಿದ್ದು ಯಾಕೆ ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾರೆ CT Ravi.
ನೀವು ಕೂಡ ಆರೋಪ ಮಾಡುವವರ ಪೂರಾ ಪೂರ್ವಾಪರದ ತನಿಖೆಯನ್ನ ಆರಂಭದಲ್ಲಿ ಮಾಡಿದ್ರೆ ನಿಮಗೂ ಈ ಮುಜುಗರ ಆಗ್ತಿರ್ಲಿಲ್ಲ, ಜನಸಾಮಾನ್ಯರಲ್ಲೂ ಕೂಡ ಗೊಂದಲ ನಿರ್ಮಾಣ ಆಗೋದಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ಆರೋಪ ಮಾಡಬೇಕಾದ್ರೆ ಅವರ ಪ್ರೈಮರಿ ಎವಿಡೆನ್ಸ್ ಅದನ್ನ ತನಿಖೆಗೆ ಒಳಪಡಿಸಿಯೇ ಆಮೇಲೆ ಮುಂದಿನ ಕ್ರಮ ಕೈಗೊಳ್ಳಬೇಕಾಗಿರೋದು ಪೊಲೀಸ್ ಅಧಿಕಾರಿಗಳು ಮಾಡಬೇಕಾಗಿತ್ತು ಅಂತಕ್ಕಂಥ ಮಾತನ್ನ ಹೇಳಿಕ್ ಬಯಸ್ತೇನೆ. ಅವತ್ತೂ ನಂಬಿಕೆ ಇತ್ತು, dharmasthala ಮತ್ತು ಧರ್ಮಾಧಿಕಾರಿಗಳು ಪುಟಕ್ಕಿಟ್ಟ ಚಿನ್ನದಂತೆ ಹೊರಗೆ ಬರ್ತಾರೆ ಅಂತ. ಆ ಮಾತನ್ನ SIT ತನಿಖೆ ಘೋಷಣೆ ಆಗಕ್ ಮುಂಚೆನೆ ಹೇಳಿದ್ದೆ. ಇವತ್ತು ಆ ಮಾತು ನಿಜ ಆಗಿದೆ. ದೇವರು ದೊಡ್ಡವನು, ಸತ್ಯಮೇವ ಜಯತೆ. sujata bhat ಅನ್ನುವಂತ ಒಬ್ರು ಒಬ್ರು ಬಹುಶಃ ಅರವತ್ತು ವರ್ಷದ ಆಸುಪಾಸ್ನವರು ಆರೋಪ ಮಾಡಿದ್ರು, ನನ್ನ ಮಗಳು ಅನನ್ಯ ಭಟ್ ಮಣಿಪಾಲ್ನಲ್ಲಿ ಮೆಡಿಕಲ್ ಕಾಲೇಜು ಓದ್ತಾ ಇದ್ಲು, ಮೆಡಿಕಲ್ ಓದ್ತಾ ಇದ್ಲು, ಅವಳು ಇಪ್ಪತ್ತು ವರ್ಷದ ಹಿಂದೆ ಧರ್ಮಸ್ಥಳಕ್ಕೆ ಬಂದವಳು ನಾಪತ್ತೆ ಆದ್ಲು ಅಂತ ಹೇಳಿದ್ರು. ಸಿಂಪಲ್, ಆಕೆಗೆ ಸುಜಾತಾ ಭಟ್ಗೆ ಮಗಳಿದ್ಲ, ಮೆಡಿಕಲ್ ಓದ್ತಾ ಇದ್ಲ, ಅಷ್ಟು ತಿಳ್ಕೊಂಡಿದ್ದು ಸಾಕಿತ್ತು. ಆವಾಗ ನೀವು SIT ಬೇಕಾಗಿರಲಿಲ್ಲ. ಆ ಸುಜಾತಾ ಭಟ್ಗೆ ಬಾಯಿ ಬಿಡಿಸಿದ್ರೆ ಈ ಗ್ಯಾಂಗಿನ ಸಂಚೆಲ್ಲ ಹೊರಗೆ ಬರ್ತಿತ್ತು. ಆ ಕೆಲಸ ಒಂದು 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 ಸಾಮಾನ್ಯ ಜ್ಞಾನ ಇರುವವರು ಯೋಚನೆ ಮಾಡಬೇಕಾದಂಥದ್ದನ್ನು ಮಾಡಲಿಲ್ಲ. ಅದಕ್ಕೆ ನಾನು ಹೇಳಿದೆ, ಬುರುಡೆ ಗ್ಯಾಂಗು ರೋಚಕ ಸ್ಟೋರಿ, ಅದರಲ್ಲಿ ಕಂಡ್ ಕಂಡದ್ದೆಲ್ಲ ಆಗದ್ ನೋಡಿದಾಗ ಖಳನಾಯಕರೇ ಹೀರೋಗಳಾಗ್ಬಿಟ್ಟಿದ್ರು, ಹೀರೋಗಳು ಖಳನಾಯಕರಾಗ್ಬಿಟ್ಟಿದ್ರು. ಒಂದು ಧಾರ್ಮಿಕ ಶ್ರದ್ಧೆ, ಏಳೆಂಟು ತಲೆಮಾರುಗಳ ಶ್ರದ್ಧೆ ಅದು ಧರ್ಮಸ್ಥಳದ ಬಗ್ಗೆ ನಮ್ಮ ಪೂರ್ವಿಕರು ಹೊಂದಿರೋದು. ಇವತ್ತು ನೆನ್ನೆ ಅಲ್ಲ, ಏಳೆಂಟು ತಲೆಮಾರುಗಳು. ಆ ಶ್ರದ್ಧೆಯನ್ನ ಅನುಮಾನ ಹುಟ್ಟಾಕಿ ಅಲುಗಾಡಿಸೋ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟೋ ಜನ ನನ್ನೇ ಕೇಳಿದ್ದಾರೆ, ಏನ್ ಮಾರಾಯ ಧರ್ಮಸ್ಥಳದ್ದು ಅಂತ ಕೇಳಿದ್ದಾರೆ. ಅಂದ್ರೆ ಏನ್ ಮಾರಾಯ ಧರ್ಮಸ್ಥಳದ್ದು ಅಂದ್ರೆ.
CT Ravi ಕೂಡ ಈ ಷಡ್ಯಂತರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ್ದಾರೆ. ಷಡ್ಯಂತರ ನಡೆದಿದೆ ಅನ್ನೋದಂತೂ ಪ್ರಾಥಮಿಕ ತನಿಖಾ ವರದಿಯ ಅಂಶಗಳ ಮೂಲಕ ಸಾಬೀತಾಗ್ತಿದೆ. ಆದ್ರೆ ಈ ಷಡ್ಯಂತರ ಆಗಿದ್ದು ಯಾಕೆ ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾರೆ CT Ravi.
ನೀವು ಕೂಡ ಆರೋಪ ಮಾಡುವವರ ಪೂರಾ ಪೂರ್ವಾಪರದ ತನಿಖೆಯನ್ನ ಆರಂಭದಲ್ಲಿ ಮಾಡಿದ್ರೆ ನಿಮಗೂ ಈ ಮುಜುಗರ ಆಗ್ತಿರ್ಲಿಲ್ಲ, ಜನಸಾಮಾನ್ಯರಲ್ಲೂ ಕೂಡ ಗೊಂದಲ ನಿರ್ಮಾಣ ಆಗೋದಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ಆರೋಪ ಮಾಡಬೇಕಾದ್ರೆ ಅವರ ಪ್ರೈಮರಿ ಎವಿಡೆನ್ಸ್ ಅದನ್ನ ತನಿಖೆಗೆ ಒಳಪಡಿಸಿಯೇ ಆಮೇಲೆ ಮುಂದಿನ ಕ್ರಮ ಕೈಗೊಳ್ಳಬೇಕಾಗಿರೋದು ಪೊಲೀಸ್ ಅಧಿಕಾರಿಗಳು ಮಾಡಬೇಕಾಗಿತ್ತು ಅಂತಕ್ಕಂಥ ಮಾತನ್ನ ಹೇಳಿಕ್ ಬಯಸ್ತೇನೆ. ಅವತ್ತೂ ನಂಬಿಕೆ ಇತ್ತು, dharmasthala ಮತ್ತು ಧರ್ಮಾಧಿಕಾರಿಗಳು ಪುಟಕ್ಕಿಟ್ಟ ಚಿನ್ನದಂತೆ ಹೊರಗೆ ಬರ್ತಾರೆ ಅಂತ. ಆ ಮಾತನ್ನ S I T ತನಿಖೆ ಘೋಷಣೆ ಆಗಕ್ ಮುಂಚೆನೆ ಹೇಳಿದ್ದೆ. ಇವತ್ತು ಆ ಮಾತು ನಿಜ ಆಗಿದೆ. ದೇವರು ದೊಡ್ಡವನು, ಸತ್ಯಮೇವ ಜಯತೆ. sujata bhat ಅನ್ನುವಂತ ಒಬ್ರು ಒಬ್ರು ಬಹುಶಃ ಅರವತ್ತು ವರ್ಷದ ಆಸುಪಾಸಿನವರು ಆರೋಪ ಮಾಡಿದ್ರು, ನನ್ನ ಮಗಳು ಅನನ್ಯ ಭಟ್ಟು ಮಣಿಪಾಲ್ನಲ್ಲಿ ಮೆಡಿಕಲ್ ಕಾಲೇಜು ಓದ್ತಾ ಇದ್ಲು, ಮೆಡಿಕಲ್ ಓದ್ತಾ ಇದ್ಲು. ಅವಳು ಇಪ್ಪತ್ತು ವರ್ಷದ ಹಿಂದೆ ಧರ್ಮಸ್ಥಳಕ್ಕೆ ಬಂದವಳು ನಾಪತ್ತೆ ಆದ್ಲು ಅಂತ ಹೇಳಿದ್ರು. ಸಿಂಪಲ್, ಆಕೆಗೆ ಸುಜಾತಾ ಭಟ್ಗೆ ಮಗಳಿದ್ಲ, ಮೆಡಿಕಲ್ ಓದ್ತಾ ಇದ್ಲ, ಅಷ್ಟು ತಿಳ್ಕೊಂಡಿದ್ದು ಸಾಕಿತ್ತು. ಆವಾಗ ನೀವು S I T ಬೇಕಾಗಿರಲಿಲ್ಲ. ಆ ಸುಜಾತಾ ಭಟ್ಗೆ ಬಾಯಿ ಬಿಡಿಸಿದ್ರೆ ಈ ಗ್ಯಾಂಗಿನ ಸಂಚೆಲ್ಲ ಹೊರಗೆ ಬರ್ತಿತ್ತು. ಆ ಕೆಲಸ ಒಂದು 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 ಸಾಮಾನ್ಯ ಜ್ಞಾನ ಇರುವವರು ಯೋಚನೆ ಮಾಡಬೇಕಾದಂಥದ್ದನ್ನು ಮಾಡಲಿಲ್ಲ. ಅದಕ್ಕೆ ನಾನು ಹೇಳಿದೆ, ಬುರುಡೆ ಗ್ಯಾಂಗು ರೋಚಕ ಸ್ಟೋರಿ, ಅದರಲ್ಲಿ ಕಂಡ್ ಕಂಡದ್ದೆಲ್ಲ ಆಗದದ್ದು ನೋಡಿದಾಗ ಖಳನಾಯಕರೇ ಹೀರೋಗಳಾಗ್ಬಿಟ್ಟಿದ್ರು, ಹೀರೋಗಳು ಖಳನಾಯಕರಾಗ್ಬಿಟ್ಟಿದ್ರು. ಒಂದು ಧಾರ್ಮಿಕ ಶ್ರದ್ಧೆ, ಏಳೆಂಟು ತಲೆಮಾರುಗಳ ಶ್ರದ್ಧೆ ಅದು ಧರ್ಮಸ್ಥಳದ ಬಗ್ಗೆ ನಮ್ಮ ಪೂರ್ವಿಕರು ಹೊಂದಿರೋದು. ಇವತ್ತು ನೆನ್ನೆ ಅಲ್ಲ, ಏಳೆಂಟು ತಲೆಮಾರುಗಳು. ಆ ಶ್ರದ್ಧೆಯನ್ನ ಅನುಮಾನ ಹುಟ್ಟಾಕಿ ಅಲುಗಾಡಿಸೋ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಎಷ್ಟೋ ಜನ ನನ್ನೇ ಕೇಳಿದ್ದಾರೆ, ಏನ್ ಮಾರಾಯ ಧರ್ಮಸ್ಥಳದ್ದು ಅಂತ ಕೇಳಿದ್ದಾರೆ. ಅಂದ್ರೆ ಏನ್ ಮಾರಾಯ ಧರ್ಮಸ್ಥಳದ್ದು ಅಂದ್ರೆ ಅನುಮಾನ ಅವರಿಗೆ, ಅನುಮಾನ.
CT Ravi ಕೂಡ ಈ ಷಡ್ಯಂತರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ್ದಾರೆ. ಷಡ್ಯಂತರ ನಡೆದಿದೆ ಅನ್ನೋದಂತೂ ಪ್ರಾಥಮಿಕ ತನಿಖಾ ವರದಿಯ ಅಂಶಗಳ ಮೂಲಕ ಸಾಬೀತಾಗ್ತಿದೆ. ಆದ್ರೆ ಈ ಷಡ್ಯಂತರ ಆಗಿದ್ದು ಯಾಕೆ ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾರೆ CT Ravi.
ಅಲ್ಲ, ತಾವು ಕೂಡ ಮಾತಾಡಿದ್ರು.
ನೀವು ಕೂಡ ಆರೋಪ ಮಾಡುವವರ ಪೂರಾ ಪೂರ್ವಾಪರದ ತನಿಖೆಯನ್ನ ಆರಂಭದಲ್ಲಿ ಮಾಡಿದ್ರೆ ನಿಮಗೂ ಈ ಮುಜುಗರ ಆಗ್ತಿರ್ಲಿಲ್ಲ, ಜನಸಾಮಾನ್ಯರಲ್ಲೂ ಕೂಡ ಗೊಂದಲ ನಿರ್ಮಾಣ ಆಗೋದಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ಆರೋಪ ಮಾಡಬೇಕಾದ್ರೆ ಅವರ ಪ್ರೈಮರಿ ಎವಿಡೆನ್ಸ್ ಅದನ್ನ ತನಿಖೆಗೆ ಒಳಪಡಿಸಿಯೇ ಆಮೇಲೆ ಮುಂದಿನ ಕ್ರಮ ಕೈಗೊಳ್ಳಬೇಕಾಗಿರೋದು ಪೊಲೀಸ್ ಅಧಿಕಾರಿಗಳು ಮಾಡಬೇಕಾಗಿತ್ತು ಅಂತಕ್ಕಂಥ ಮಾತನ್ನ ಹೇಳಿಕ್ ಬಯಸ್ತೇನೆ. ಅವತ್ತೂ ನಂಬಿಕೆ ಇತ್ತು, dharmasthala ಮತ್ತು ಧರ್ಮಾಧಿಕಾರಿಗಳು ಪುಟಕ್ಕಿಟ್ಟ ಚಿನ್ನದಂತೆ ಹೊರಗೆ ಬರ್ತಾರೆ ಅಂತ. ಆ ಮಾತನ್ನ SIT ತನಿಖೆ ಘೋಷಣೆ ಆಗಕ್ ಮುಂಚೆನೆ ಹೇಳಿದ್ದೆ. ಇವತ್ತು ಆ ಮಾತು ನಿಜ ಆಗಿದೆ. ದೇವರು ದೊಡ್ಡವನು, ಸತ್ಯಮೇವ ಜಯತೆ. sujata bhat ಅನ್ನುವಂತ ಒಬ್ರು ಒಬ್ರು ಬಹುಶಃ ಅರವತ್ತು ವರ್ಷದ ಆಸುಪಾಸ್ನವರು ಆರೋಪ ಮಾಡಿದ್ರು, ನನ್ನ ಮಗಳು ಅನನ್ಯ ಭಟ್ಟು ಮಣಿಪಾಲ್ನಲ್ಲಿ ಮೆಡಿಕಲ್ ಕಾಲೇಜು ಓದ್ತಾ ಇದ್ಲು, ಮೆಡಿಕಲ್ ಓದ್ತಾ ಇದ್ಲು. ಅವಳು ಇಪ್ಪತ್ತು ವರ್ಷದ ಹಿಂದೆ ಧರ್ಮಸ್ಥಳಕ್ಕೆ ಬಂದವಳು ನಾಪತ್ತೆ ಆದ್ಲು ಅಂತ ಹೇಳಿದ್ರು. ಸಿಂಪಲ್, ಆಕೆಗೆ ಸುಜಾತಾ ಭಟ್ಗೆ ಮಗಳಿದ್ಲ, ಮೆಡಿಕಲ್ ಓದ್ತಾ ಇದ್ಲ, ಅಷ್ಟು ತಿಳ್ಕೊಂಡಿದ್ದು ಸಾಕಿತ್ತು. ಆವಾಗ ನೀವು SIT ಬೇಕಾಗಿರಲಿಲ್ಲ. ಆ ಸುಜಾತಾ ಭಟ್ಗೆ ಬಾಯಿ ಬಿಡಿಸಿದ್ರೆ ಈ ಗ್ಯಾಂಗಿನ ಸಂಚೆಲ್ಲ ಹೊರಗೆ ಬರ್ತಿತ್ತು. ಆ ಕೆಲಸ ಒಂದು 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 ಸಾಮಾನ್ಯ ಜ್ಞಾನ ಇರುವವರು ಯೋಚನೆ ಮಾಡಬೇಕಾದಂಥದ್ದನ್ನು ಮಾಡಲಿಲ್ಲ. ಅದಕ್ಕೆ ನಾನು ಹೇಳಿದೆ, ಬುರುಡೆ ಗ್ಯಾಂಗು ರೋಚಕ ಸ್ಟೋರಿ. ಅದರಲ್ಲಿ ಕಂಡ್ ಕಂಡದ್ದೆಲ್ಲ ಆಗದದ್ದು ನೋಡಿದಾಗ ಖಳನಾಯಕರೇ ಹೀರೋಗಳಾಗ್ಬಿಟ್ಟಿದ್ರು, ಹೀರೋಗಳು ಖಳನಾಯಕರಾಗ್ಬಿಟ್ಟಿದ್ರು. ಒಂದು ಧಾರ್ಮಿಕ ಶ್ರದ್ಧೆ, ಏಳೆಂಟು ತಲೆಮಾರುಗಳ ಶ್ರದ್ಧೆ ಅದು ಧರ್ಮಸ್ಥಳದ ಬಗ್ಗೆ ನಮ್ಮ ಪೂರ್ವಿಕರು ಹೊಂದಿರೋದು. ಇವತ್ತು ನೆನ್ನೆ ಅಲ್ಲ, ಏಳೆಂಟು ತಲೆಮಾರುಗಳು. ಆ ಶ್ರದ್ಧೆಯನ್ನ ಅನುಮಾನ ಹುಟ್ಟಾಕಿ ಅಲುಗಾಡಿಸೋ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಎಷ್ಟೋ ಜನ ನನ್ನೇ ಕೇಳಿದ್ದಾರೆ, ಏನ್ ಮಾರಾಯ ಧರ್ಮಸ್ಥಳದ್ದು ಅಂತ ಕೇಳಿದ್ದಾರೆ. ಅಂದ್ರೆ ಏನ್ ಮಾರಾಯ ಧರ್ಮಸ್ಥಳದ್ದು?